ಆತ್ಮೀಯ ಬಂಧುಗಳೇ, ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಗುರುನಾನಕರು ಅಂತ ಒಬ್ಬ ಅದ್ಭುತವಾದಂಥ ಸಂತರು ಆಗಿ ಹೋದರು. ನಮಗೆಲ್ಲ ಗೊತ್ತಿರುವ ಹಾಗೆ ಅವರು ಪಂಜಾಬ್ ಪ್ರಾಂತದವರು. ಅಲ್ಲಿ ಹಿಂದೂ ಮುಸ್ಲಿಮರಲ್ಲಿ ಐಕ್ಯ ಭಾವನೆಯನ್ನ ತರೋದಕ್ಕೆ ಅವರು ಪ್ರಯತ್ನ ಮಾಡಿದರು. ಕಾಬೂಲ್ವರೆಗೂ ಹೋಗಿದ್ರು. ಆಮೇಲೆ ಅಲ್ಲಿ ಅರೇಬಿಯಾ ರಾಷ್ಟ್ರಗಳಿಗೂ ಹೋಗಿದ್ರು. ಹೀಗೆಲ್ಲ ಹೋಗಿ ಧರ್ಮವನ್ನ ಅವರು ಪ್ರಚಾರ ಮಾಡಿದರು. ಅವರು ಒಂದು ಕಡೆ ಬಂದಾಗ ಅಲ್ಲಿ ಪಾಣಿಪತ್ ಅಂತ ಆ ಊರಿಗೆ ಬಂದಾಗ ಅಲ್ಲಿ ಶಾಹ ಶರಫ್ ಅಂತ ಖ್ಯಾತ ಸೂಫಿ ಫಕೀರ್ನಿದ್ದ. ಸೂಫಿ ಸಂತರು ಅಂತಿದ್ದಾರೆ. ಅದೊಂದು ಮುಸಲ್ಮಾನರ ಜನಾಂಗದಲ್ಲಿ ಇದ್ದರೂ ಕೂಡ ಅವರು ಅನುಭವಕ್ಕೆ ಒತ್ತನ್ನು ಕೊಡುವಂಥವ್ರು. ಯಾವುದೇ ಮತಾಂಧತೆ ಅವರಲ್ಲಿಲ್ಲ. ಅವರಲ್ಲಿ ಏನಿದ್ರು ದೇವರೆಡೆಗೆ ಹೋಗುವ ಸಾಕ್ಷಾತ್ಕಾರದ ಮಾರ್ಗ ಅವ್ರದ್ದು. ಅವರು ಒಬ್ಬ ಅಲ್ಲಿದ್ದರು. ಹಾಗೆ ನಾನಕರು ಅಲ್ಲಿಗೆ ಹೋದರು. ನಾನಕರು ಹಾಕಿಕೊಂಡಿರ್ತಕ್ಕಂಥ ಡ್ರೆಸ್ ಅನ್ನು ನೋಡಿ ಆ ಶಾ ಶರಫ್ರು ಹೇಳಿದರು, ಏನು ನೀವು ಫಕೀರರಾಗಿದ್ದು ಕೂಡ ಗೃಹಸ್ಥರಾಗಿ ವೇಷ ಹಾಕೊಂಡಿದ್ದೀರಲ್ಲ ಅಂತ ಕೇಳಿದರು. ಅದಕ್ಕೆ ಮತ್ತೆ ನೀವು ನಿಮ್ಮ ತಲೆಯನ್ನ ಬೋಳಿಸ್ಕೊಂಡಿಲ್ಲ ಅಂತ ಹೇಳಿದರು. ಅದಕ್ಕೆ ನಾನಕರು ಹೇಳಿದರು, ಮುಂಡನ ಬೇಕಾಗಿರುವುದು ಮನಸ್ಸಿಗೆ, ತಲೆಗೆ ಅಲ್ಲ. ಮಣ್ಣಿನಂತೆ ಎಲ್ಲರಿಂದ ತುಳಿಸಿಕೊಂಡರೂ ನಮ್ರನಾಗಿರುವವನಿಗೆ ಮನಸ್ಸನ್ನು ಗೆಲ್ಲಲು ಸಾಧ್ಯವಾಗುತ್ತದೆ. ಇನ್ನು ತನ್ನ ಬಟ್ಟೆಯ ಅಹಂಕಾರವನ್ನ ಭಗವಂತ ಸ್ವೀಕರಿಸುತ್ತಾನೆ, ಅವರ ವಸ್ತ್ರ ಯಾವುದೆಂದು ಅವನು ನೋಡುವುದಿಲ್ಲ ಅಂತ ಹೇಳಿದರು. ಅಂದ್ರೆ ವಸ್ತ್ರ ಅನ್ನೋದು ಮುಖ್ಯವಲ್ಲ, ಹೊರಗಿನ ನಮ್ಮ ಯಾವುದೇ ಆಚರಣೆ ಅಂದ್ರೆ ನಾವು ಹಾಕೊಳ್ತಕ್ಕಂಥ ಡ್ರೆಸ್ಸು ಇವೆಲ್ಲ ಮುಖ್ಯ ಅಲ್ಲ, ಭಗವಂತ ಅದನ್ನೆಲ್ಲ ನೋಡೋದಿಲ್ಲ. ಮನಸ್ಸನ್ನು ಜಯಿಸಿದವನಿಗೆ ಸುಖ ದುಃಖಗಳನ್ನ ಸಮನಾಗಿ ನೋಡುವವನಿಗೆ ಯಾವ ವಸ್ತ್ರ ಇದ್ರೆ ಏನು ಅಂತ, ಸುಖ ದುಃಖಗಳನ್ನು ಸಮನಾಗಿ ನೋಡುವಂತವನಿಗೆ ಯಾವ ಡ್ರೆಸ್ ಹಾಕೊಂಡ್ರೆ ಏನು ಅಂತ ಹೇಳಿದರು. ಆಮೇಲೆ ಸೂಫಿ ಫಕೀರ ಮತ್ತೆ ಮುಂದಿನ ಪ್ರಶ್ನೆ ಕೇಳಿದ. ಇದು ಬಹಳ ಮುಖ್ಯವಾದಂಥ ಪ್ರಶ್ನೆ. ನಿಮ್ಮ ಜಾತಿ ಯಾವುದು, ನಿಮ್ಮ ಮತ ಯಾವುದು, ನಿಮ್ಮ ಜೀವನ ಹೇಗೆ ನಡೆಯುತ್ತದೆ ಅಂತ ಮೂರು ಪ್ರಶ್ನೆಗಳನ್ನು ಕೇಳಿದ. ನಿಮ್ಮ ಜಾತಿ ಯಾವುದು, ನಿಮ್ಮ ಮತ ಯಾವುದು, ನಿಮ್ಮ ಜೀವನ ಹೇಗೆ ನಡೀತದೆ ಅಂತ. ಅದಕ್ಕೆ ಗುರುನಾನಕರು ಹೇಳಿದರು, ನನ್ನ ಮತ ಸತ್ಯ ಪಥ, ಎಲ್ಲರಿಗೂ ಇರಬೇಕಾಗಿದ್ದು ಇದೊಂದೇ ಮತ. ಏನು? ಸತ್ಯ. ಸತ್ಯದ ದಾರಿಯೇ ನಮ್ಮ ಮತ, ಸತ್ಯದೆಡೆಗೆ ಸಾಗುವುದೇ ನಮ್ಮ ಮತ. ಎರಡನೇ ದಿಕ್ಕು ಉತ್ತರಿಸಿದ್ರು, ನನ್ನ ಜಾತಿ ಅಗ್ನಿ ಅಂತ.
ಅಗ್ನಿ ವಾಯುವಿನಂತೆ, ವಾಯುವಿನ ಜಾತಿಯಂತೆ ಶತ್ರು ಮಿತ್ರರನ್ನ ಸಮನಾಗಿ ಕಾಣುವುದು. ಅಗ್ನಿ ಮತ್ತು ವಾಯು ನನ್ನ ಜಾತಿ. ಹೇಗೆ ಎಲ್ಲರನ್ನೂ ಸಮನಾಗಿ ಕಾಣ್ತಾವೋ, ಅಂದರೆ ಯಾರೋ ಒಳ್ಳೆ ಜಾತಿಯವ್ರು ಬಂದರೆ ಅದನ್ನು ಸುಡುವುದಿಲ್ಲ ಅಂತಿಲ್ಲ, ಎಲ್ಲರನ್ನೂ ಸುಡುತ್ತೆ. ಹಾಗೆ ವಾಯು ಎಲ್ರಿಗೂ ಬೀಸುತ್ತೆ. ಆದ್ದರಿಂದ ಅದು ಹೇಗೆ ಪಂಚಭೂತಗಳು ಹೇಗೆ ಎಲ್ಲರನ್ನೂ ಯಾವುದೇ ಶತ್ರು ಮಿತ್ರ, ಈಗ ಸೂರ್ಯ ಬೆಳಗ್ತಾ ಇದ್ದಾನೆ, ಅವನು ದುಷ್ಟರಿಗೆ ಬೇರೆ, ಶಿಷ್ಟರಿಗೆ ಬೇರೆ, ಒಳ್ಳೆಯವರಿಗೆ ಬೇರೆ, ಕೆಟ್ಟವ್ರಿಗೆ ಬೇರೆ ಅಂತ ಇರಲಿಲ್ಲ. ಎಲ್ಲರನ್ನೂ ಸಮನಾಗಿ ಅವನು ಬೆಳಗ್ತಾ ಇದೆ, ಎಲ್ರಿಗೂ ಬೆಳಕನ್ನು ಕೊಡ್ತಾ ಇದ್ದಾನೆ. ಹಾಗೂ ಪ್ರಕೃತಿಯಲ್ಲಿ ಆ ವ್ಯವಸ್ಥೆ ಹೇಗಿದೆಯೋ ಹಾಗೆ ನಾನು ಕೂಡ ಫಕೀರ ಅಂತಂದ್ರೆ ನಾನು ಎಲ್ರಿಗೂ ಸಮನಾಗಿ ಕಾಣುವಂಥವನು ಅಂತ. ನದಿಯ ಹಾಗೆ ಚಲಿಸುತ್ತಲೇ ಇರುತ್ತೇನೆ. ಜನ ನನ್ನ ಮೇಲೆ ಧೂಳು ಎಸೆಯುತ್ತಾರೋ ಹೂವು ಎಸೆಯುತ್ತಾರೋ ಎಂಬುದರ ಪರಿವೆ ನನಗಿಲ್ಲ. ಗಂಧದ ಕೊರಡಿನಂತೆ ಜಗತ್ತಿನಲ್ಲಿ ಸುಗಂಧವನ್ನು ಪಸರಿಸುತ್ತಾ ನನ್ನನ್ನು ಇಲ್ಲವಾಗಿಸುವುದೇ ನನ್ನ ಜೀವನದ ಗುರಿ ಅಂತ ಹೇಳಿದರು. ಮೂರು ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳಿದರು. ಇದನ್ನು ನಾವು ಇಂದಿನ ಸನ್ಯಾಸಿಗಳು ಈ ಗುರುನಾನಕರ ಮಾತುಗಳನ್ನ ಕೇಳಬೇಕು, ಅನುಸರಿಸಬೇಕು. ಹಾಗಾದಾಗ ಸನ್ಯಾಸ ಧರ್ಮಕ್ಕೂ ಹಿತ, ಸನ್ಯಾಸಿಗಳಿಗೂ ಹಿತ, ಸಮಾಜಕ್ಕೂ ಹಿತ ಖಂಡಿತವಾಗಿಯೂ ಆಗುತ್ತೆ.